ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ಗೆ ಅರ್ಜಿಯನ್ನು ಆಹ್ವಾನಿಸಿದ್ದು ತಮಗೆಲ್ಲ ಗೊತ್ತಿದೆ. 22ನೇ ತಾರೀಕಿನಿಂದ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, 22ಕ್ಕೆ 22/7ರಿಂದ ಸ್ಟಾರ್ಟ್ ಆಗುತ್ತೆ. 22/8 ಆಗಸ್ಟ್ಗೆ ಬಂದಾಗುತ್ತೆ. 26ಕ್ಕೆ ಫೀ ತುಂಬಲಿಕ್ಕೆ ಕೊನೆಯ ದಿನ. 28, 24/11/2024 ಏನು ಕೊಟ್ಟಿದ್ದಾರಲ್ಲ, ನವಂಬರಲ್ಲಿ ಪರೀಕ್ಷೆ ಇರುತ್ತೆ. ಈ ಒಂದು ಪರೀಕ್ಷೆಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಮತ್ತು ನೀವು ನಾಳೆ ಸೆಲೆಕ್ಷನ್ ಆದ ತಕ್ಷಣ ಯಾವ್ಯಾವ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಈಗಲೇ ಹೇಳಿಬಿಡ್ತೀನಿ. ನೀವು ಈಗಲೇ ಏನು ಮಾಡಿ ಅಂತಂದರೆ, ಅಪ್ಲಿಕೇಶನ್ ಹಾಕಿದ ನಂತರ ಯಾವೆಲ್ಲ ಡಾಕ್ಯುಮೆಂಟನ್ನು ಹೇಳ್ತಾ ಇದ್ದೀನಿ ಅವನ್ನ ಜೆರಾಕ್ಸ್ ಮಾಡಿಕೊಂಡು, ಅಟೆಸ್ಟೆಡ್ ಮಾಡಿಕೊಂಡು, ಒಂದು ಸೆಟ್ಟನ್ನು, ಒಂದು ಫೈಲ್, 10 ರೂಪಾಯಿ ಫೈಲ್ ತೊಗೊಂಡು ಪ್ಯಾಕ್ ಮಾಡಿ ಇಟ್ಬಿಡಿ. ಓಕೆ, ಯಾವಾಗ ಸೆಲೆಕ್ಷನ್ ಆಗ್ತಾರಲ್ಲ ಆವಾಗ ಆ ಪ್ಯಾಕನ್ನು ತೆಗೆಯುವಂಥದ್ದು. ಓಕೆ, ಇಲ್ಲಿ ನಾವು ನೋಡ್ತಾ ಬರೋದು ಮತ್ತು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀನಿ. ಯಾವುದೇ ವಿಷಯಕ್ಕೆ ಕೆಸೆಟ್ನ ಬಹಳಷ್ಟು ಏನೇ ಮಾಹಿತಿ ಬಂದರೂ ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಅರ್ಜಿಯನ್ನು ಹಾಕಬೇಕಾಗಿತ್ತು ಅಂದರೆ ಮೊದಲು ನೀವು ಮೊಬೈಲ್ ನಂಬರನ್ನು ತೊಗೊಂಡೋಗಿ. ಹೋಗುವಾಗ ಮೊಬೈಲ್ ನಂಬರ್ ಬೇಕಾಗುತ್ತೆ. ಯಾಕಂತಂದರೆ ಅದಕ್ಕೆ ಅಪ್ಲಿಕೇಶನ್ ID ಬರೋದ್ರಿಂದ ಆ ID ನಂಬರನ್ನು ಮತ್ತೆ ಆಮೇಲೆ ಎಂಟ್ರಿ ಮಾಡ್ಕೊಂಡು ಹೋಗಬೇಕು ಒಂದು. ಇನ್ನು ಎರಡನೇದು, ಹೋಗುವಾಗ ಫೋಟೋ ಮತ್ತು ಸಿಗ್ನೇಚರ್ ತೊಗೊಂಡು ಹೋಗಬೇಕು. ಸ್ಕ್ಯಾನ್ ಮಾಡ್ತಾರಲ್ಲಿ, ಹೀಗಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ನೆಕ್ಸ್ಟ್, ನಿಮಗೆ ಬರುವಂಥ ಯಾವುದೇ ರಿಸರ್ವೇಷನ್ಸ್ ಏನಿಂದ RD number ಅಂತ ಹೇಳ್ತಾರಲ್ಲ, ಈ ಎಲ್ಲ ರಿಸರ್ವೇಷನ್ಸ್ಗೆ ಸಂಬಂಧಪಡುವಂಥ ಡಾಕ್ಯುಮೆಂಟ್ಗಳನ್ನು ತೊಗೊಂಡೋಗಿ. ನೆಕ್ಸ್ಟು ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳನ್ನು ತೊಗೊಂಡೋಗಿ, PG marks ಕಾರ್ಡ್ಗಳನ್ನು ತೊಗೊಂಡೋಗಿ, ಎಲ್ಲ PG ಮಾರ್ಕ್ಸ್ಗಳನ್ನು ತೊಗೊಂಡೋಗಿ. ಯಾಕಂದ್ರೆ ಅಲ್ಲಿ ಟೋಟಲ್ ಮಾರ್ಕ್ಸು, ಆಬ್ಟೈನ್ ಮಾರ್ಕ್ಸು ಎಲ್ಲವನ್ನು ಫಿಲ್ಡ್ ಮಾಡೋದಿರುತ್ತೆ. ಓಕೆ, ಇದಾದ ನಂತರ ಒಂದು SSLC marks ಕಾರ್ಡನ್ನು ತೊಗೊಂಡೋಗಿ. ಓಕೆ, SSLC marks card. ಇದಾದ ನಂತರ ನಿಮಗೆ ಆಧಾರ್ ಕಾರ್ಡನ್ನು ತೊಗೊಂಡೋಗಿ. ಓಕೆ, ಆಲ್ಮೋಸ್ಟ್ ಅಲ್ಲಿಗೆ ಎಲ್ಲ ಕಡೆ ಆಧಾರ್ ಕಾರ್ಡನ್ನು ಕೇಳ್ತಾ ಇರೋದ್ರಿಂದ ಆಧಾರ್ ಕಾರ್ಡನ್ನು ತೊಗೊಂಡೋಗಿ. ಓಕೆ, ಇದನ್ನು ಹೊರತುಪಡಿಸಿ ಆಲ್ಮೋಸ್ಟ್ ಆಗಿ ಇವು ಏನಿದೆ ನಾರ್ಮಲ್ ಆಗಿ ಒಬ್ಬ ವಿದ್ಯಾರ್ಥಿಗೆ ಇರಬೇಕಾ ಏನು ಅರ್ಜಿ ಸಲ್ಲಿಸಬೇಕಾದ್ರೆ ಇರಬೇಕಾದಂಥ ದಾಖಲೆಗಳು. ಇದನ್ನು ಹೊರತುಪಡಿಸಿ ನಿಮಗೆ ಒಬ್ಬೊಬ್ಬರಿಗೆ ಎರಡೆರಡು ಬರ್ತವೆ. ಒಂದು ಅಂಗವಿಕಲ ಇರ್ತಾರೆ ಮತ್ತು ಈ ಕಡೆ ಕಾಸ್ಟು ಬರ್ತದೆ. ಅವರೆಲ್ಲರೂ ನಿಮಗೆ ಬರುವಂಥ ಎಲ್ಲ ಸರ್ಟಿಫಿಕೇಟ್ನ RD ನಂಬರನ್ನು ಅಥವಾ ಜೆರಾಕ್ಸ್ ಫಾರ್ಮನ್ನು ತೊಗೊಂಡು ಹೋಗಿ ಅಪ್ಲಿಕೇಶನನ್ನು ಹಾಕಬೇಕು. ಅಪ್ಲಿಕೇಶನ್ ಹಾಕಿದ ನಂತರ, ಓಕೆ, ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ನಾವು ಕರೆಕ್ಟಾಗಿ ಈಗಲೇ ಅಟೆಸ್ಟೆಡ್ ಮಾಡ್ಕೊಂಡು ಇಟ್ಕೋಬೇಕು ಅಂತ ಹೇಳ್ತಾ ಬರೋದಾಗಿತ್ತು ಅಂದರೆ, ಏನು ಅಪ್ಲಿಕೇಶನ್ ಫಾರ್ಮ್ ಬರ್ತಿದೆಯಲ್ಲ, ಇದು ಅಪ್ಲಿಕೇಶನ್ ಫಾರ್ಮ್ನ ಜೆರಾಕ್ಸ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಬಿಡಿ. ಯಾಕಂತಂದ್ರೆ ನೀವು ನಾಳೆ ತೆಗಿತೀನಿ, ನಾಳೆ ತೆಗಿತೀನಿ ಅಂತ ತೆಗೆದು ಎಲ್ಲೋ ಇಟ್ಟಿರೋದು ಹಾಳಾಗೋಗುತ್ತೆ, ಸಿಗೋದು ಇಲ್ಲ, ಆಮೇಲೆ ಹುಡುಕ್ತಾ ಇರಬೇಕಾಗುತ್ತೆ. ಓಕೆ, ಇದನ್ನು ನೀವೇನು ಮಾಡಿರಿ, ಮೊದಲು ಕೆಲಸ ಮಾಡಿ ಜೆರಾಕ್ಸ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಬಿಡಿ. ನೆಕ್ಸ್ಟು SSLC marks ಕಾರ್ಡನ್ನು ಸಹಿತ ನೀವೇನು ಮಾಡಿರಿ, ಜೆರಾಕ್ಸ್ ಮಾಡಿ ಅಟೆಸ್ಟೆಡ್ ಮಾಡಿಕೊಂಡು ಇಟ್ಟಿರಿ. ಇವತ್ತೇ ಅಟೆಸ್ಟೆಡ್ ಮಾಡ್ಕೊಂಡು ಇಡಿ. ಓಕೆ, ಇದಾದ ನಂತರ ನಿಮಗೆ PG ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು, ಯಾರು ಅಪಿಯರೆನ್ಸ್ ಮೇಲೆ ಇರ್ತೀರಲ್ಲ ಅವರು ಎಷ್ಟು ಮಾರ್ಕ್ಸ್ ಇದೆ ಅಷ್ಟೇ ಮಾರ್ಕ್ಸ್ ಹಾಕಿ ನೀವು ಅಟೆಸ್ಟೆಡ್ ಮಾಡಿಕೊಂಡು. ಯಾವಾಗ ಸಬ್ಮಿಷನ್ ಟೈಮಲ್ಲಿ ಎಷ್ಟು ಮಾರ್ಕ್ಸ್ ಇರ್ತದೆ ಅಷ್ಟೇ ಮಾರ್ಕ್ಸ್ ಕಾರ್ಡನ್ನು ನೀವು ಅಟೆಸ್ಟೆಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಸಂಬಂಧಪಡುವಂಥ ಜಾತಿ ಪ್ರಮಾಣಪತ್ರ, ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಸಹಿತ ಜೆರಾಕ್ಸ್ ಮಾಡಿಕೊಂಡು ಅಟೆಸ್ಟೆಡ್ ಮಾಡ್ಕೊಂಡು ಇಡಿ.
ಇದಾದ ನಂತರ ಹಾಲ್ ಟಿಕೆಟನ್ನು ಒಂದು ನೀವೇನು ಮಾಡಿರಿ, ಆಲ್ಮೋಸ್ಟ್ ಆಗಿ ಯಾವಾಗ ಎಕ್ಸಾಮಿನೇಷನ್ಸ್ ಕಾಲ್ ಮಾಡಿದಾಗ ಹಾಲ್ ಟಿಕೆಟ್ ಬರ್ತದಲ್ಲ, ಆ ಹಾಲ್ ಟಿಕೆಟನ್ನು ಜೆರಾಕ್ಸ್ ಮಾಡಿಕೊಂಡು ನೀವು ಇಟ್ಕೊಳ್ಳಿ. ಇದಾದ ನಂತರ ಆಧಾರ್ ಕಾರ್ಡನ್ನು ಒಂದು ಐಡೆಂಟಿಫಿಕೇಷನ್ಗಾಗಿ ಆಧಾರ್ ಕಾರ್ಡನ್ನು ಇಟ್ಕೊಂಡಿಡಿ. ಇದರೊಂದಿಗೆ ನಿಮಗೆ ಪಾಸಿಂಗ್ ಸರ್ಟಿಫಿಕೇಟು ಮತ್ತು ಕಾನ್ವೊಕೇಶನ್ನು ಸಹಿತ ಈ ಸಾರಿ ಕೇಳಿದ್ದಾರೆ. ಇದು ಸಹಿತ ಇದ್ದರೆ ನೀವೇನು ಮಾಡಿರಿ, ಇಟ್ಕೊಂಡಿರಿ. ಭಾಳಷ್ಟು ಜನ UUCMS ಕ್ಯಾಂಡಿಡೇಟ್ಗಳಿದ್ದಾರೆ. ನೀವು UCMS candidate ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ. ನಿಮ್ಮ UCMS ಐಡಿಯನ್ನು ಓಪನ್ ಮಾಡಿ ಮೊಬೈಲಲ್ಲೇ ತೋರಿಸಿದರೆ ಓಕೆ, ಯಾವಾಗ ಸೆಲೆಕ್ಷನ್ ಆದಂಥ ಟೈಮಲ್ಲಿ. ಓಕೆ, ಇಷ್ಟು ಡಾಕ್ಯುಮೆಂಟನ್ನು ನೀವು ಕರೆಕ್ಟಾಗಿ ಇಟ್ಕೊಂಡಿಡ್ರಿ, ಯಾವುದೇ ರೀತಿಯಂಥ ಕನ್ಫ್ಯೂಷನ್ ಬೇಡ. ಮತ್ತು ನಾವು ಕೆಸೆಟ್ ಗ್ರೂಪ್ ಇದೆ, ಆ ಗ್ರೂಪಿಗೆ ನೀವು ಜಾಯ್ನ್ ಆಗಿ ನಾವು ವಿವಿಧ ಮಾಹಿತಿಗಳನ್ನು ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಂತ. Okay, thank you.